ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ನಾಲ್ಕನೆಯ ದಿನ. ಈ ದಿನ ದುರ್ಗಾದೇವಿಯನ್ನ ಕೂಷ್ಮಾಂಡ ದೇವಿಯ ಅವತಾರದಲ್ಲಿ ಆರಾಧಿಸಲಾಗಿದೆ. ಈ ಪ್ರಪಂಚದಲ್ಲಿ ಏನೂ ಇರ್ಲಿಲ್ವಂತೆ, ಯಾರೂ ಇರ್ಲಿಲ್ಲ, ಇದ್ದಿದ್ದೆಲ್ಲ ಬರೀ ಕತ್ತಲು ಮಾತ್ರ. ಇದ್ದಕ್ಕಿದ್ದಾಗಲೇ ಒಂದು ದಿನ ಸಣ್ಣದಾದ ಬೆಳಕು ಎಲ್ಲಾ ಕಡೆ ಪಸರಿಸುತ್ತೆ. ಈ ಬೆಳಕು ಹೋಗ್ತಾ ಹೋಗ್ತಾ ಒಂದು ಶಕ್ತಿಯ ಸ್ವರೂಪವನ್ನ ಪಡಿತಾ ಹೋಗುತ್ತೆ. ಇದು ಒಂದು ಹೆಣ್ಣಿನ ಸ್ವರೂಪವನ್ನ ಪಡೆಯುತ್ತೆ. ಆ ಹೆಣ್ಣು ಸುಂದರವಾದ ಒಂದು ನಗುವನ್ನ ಬೀರ್ತಾಳಂತೆ. ಆ ನಗುವಿನಿಂದ ಇಡೀ ಪ್ರಪಂಚನೇ ಸೃಷ್ಟಿಯಾಯ್ತು ಅಂತ ಹೇಳ್ತಾರೆ. ಅವಳೇನೆ ಕೂಷ್ಮಾಂಡ ದೇವಿ. ಸಂಸ್ಕೃತದಲ್ಲಿ ಕು ಅಂದ್ರೆ ಸ್ವಲ್ಪ, ಉಷ್ಮ ಅಂದ್ರೆ ಶಾಖ, ಹಂಡ ಅಂದ್ರೆ ಮೊಟ್ಟೆ ಅಂತ ಅರ್ಥ. ಹೀಗೆ ಕೂಷ್ಮಾಂಡ ಅಂದ್ರೆ ಒಂದು ಶಕ್ತಿಯ ಬೀಜ ಅಂತ ಅರ್ಥ. ಈ ಕೂಷ್ಮಾಂಡ ದೇವಿ ಇಡೀ ಪ್ರಪಂಚವನ್ನ ಸೃಷ್ಟಿ ಮಾಡ್ತಾಳೆ. ಮೊದಲನೆಯದಾಗಿ ಮಹಾ ಸರಸ್ವತಿ, ಮಹಾಲಕ್ಷ್ಮಿ ಹಾಗೂ ಮಹಾಕಾಳಿಯನ್ನ ಸೃಷ್ಟಿ ಮಾಡ್ತಾಳೆ. ಅವರ ಮೂಲಕ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನ ಸೃಷ್ಟಿ ಮಾಡ್ತಾಳೆ. ಮುಂದಿನ ಸೃಷ್ಟಿ ಕಾರ್ಯಗಳನ್ನ ಅವರಿಗೆ ವಹಿಸಿ ತಾನು ಸೂರ್ಯನ ಮಧ್ಯದಲ್ಲಿ ಹೋಗಿ ಕೂತ್ಬಿಡ್ತಾಳಂತೆ. ಕೂಷ್ಮಾಂಡ ದೇವಿಯು ಆರೋಗ್ಯವನ್ನು ಸುಧಾರಿಸುತ್ತಾಳೆ ಮತ್ತು ಸಂಪತ್ತು ಶಕ್ತಿಯನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಕೂಷ್ಮಾಂಡ ದೇವಿಯು ಎಂಟು ಕೈಗಳನ್ನು ಹೊಂದಿದ್ದಾಳೆ ಮತ್ತು ಅದರಿಂದ ಅವಳನ್ನು ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಸಿದ್ಧಿಗಳನ್ನು ಮತ್ತು ನಿಧಿಗಳನ್ನು ದಯಪಾಲಿಸುವ ಎಲ್ಲಾ ಶಕ್ತಿಯು ಅವಳ ಜಪಮಾಲೆಯಲ್ಲಿದೆ ಎಂದು ನಂಬಲಾಗಿದೆ. ಕೂಷ್ಮಾಂಡ ದೇವಿಗೆ ಇಷ್ಟವಾದ ನೈವೇದ್ಯ ಅನಾನಸ್ ಹಲ್ವಾ, ಮೊಸರು ಅನ್ನ ಮತ್ತು ಗೋಧಿ ಪಾಯಸ. ಹಾಗೆ ಈ ದೇವಿಗೆ ಇಷ್ಟವಾದ ಹೂವು ಕೆಂಪು ಬಣ್ಣದ ದಾಸವಾಳ. ಹಾಗೆ ಈ ಮಂತ್ರವನ್ನು ಪೂಜೆ ಮಾಡುವಾಗ ಅಥವಾ ಆರಾಧನೆ ಮಾಡುವಾಗ ಹೇಳಿಕೊಳ್ಳಿ. ಓಂ ಹ್ರೀಂ ಶ್ರೀಂ ಕೂಷ್ಮಾಂಡ ದುರ್ಗಾಯೈ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಸಾಧ್ಯವಾದಷ್ಟು ಹೇಳಿಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.